ನೀವು ಹೋಟ್ಲ್ ಇಷ್ಟು ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಲೇಬರ್ದು ಏನಾದರೂ ಇದು ಬರಲಿಲ್ವಾ?
ಇದ್ದೇ ಇರುತ್ತೆ.
ಹಾಂ
ಆಮೇಲೆ ನಾನು ಯಾರನ್ನೂ ಡಿಪೆಂಡ್ ಆಗಿಲ್ಲ, ನನ್ನ ಕೆಲ್ಸಕ್ಕೆ ನಾನು ಕರೆಕ್ಟಾಗಿ ಇದ್ದೀನಿ ಅಂದರೆ ಯಾವಾಗ ನಾವು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿದ್ರೆ ನಾನು ಪ್ರತಿಯೊಬ್ಬರಿಗೆ ಹೇಳೋದಿದೆ, ನೀವು ಕಲ್ತಿದ್ರೆ ನಿಮ್ಮ ಹೋಟ್ಲು, ನೀವು ಕಲ್ತಿಲ್ಲ ಅಂದರೆ ಇನ್ನೊಬ್ಬರ ಹೋಟ್ಲು.
ಹಾಂ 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 ಹಾಂ
ಅದಕ್ಕೆ ಎಲ್ಲ ಕಡೆ ಇದ್ದಿದ್ದೆ.
ಹಾಂ. ಅಂದರೆ ಇನ್ನೊಂದು ಕೆಲಸಗಾರರು ಸರ್ ಒಂದು ತಿಂಗಳು ಇರೋದು, ಹದಿನೈದು ದಿವಸ ಇರೋದು ಬಿಟ್ಟು.
ಕೆಲಸಗಾರರದ್ದು ಪ್ರಾಬ್ಲಮ್ ಇದೆ ಅನ್ನೋದು ಅದೆಲ್ಲ ಇದೆ ಸರ್.
ಹಾಂ
ಇದುವರೆಗೂ ನಾವು ಒಂದು ಎರಡು ಸಾವಿರ ಜನ ನೋಡಿದ್ದೀವಿ, ಎರಡೂವರೆಯಿಂದ ಮೂರು ಸಾವಿರ ಜನ.
ಹಾಂ ಸರ್. ಹಾಂ ಸರ್.
ಅದ್ರಲ್ಲಿ ನಿಂತಿರೋದು ಹದಿನೈದೇ ಜನ.
ಹಾಂ ಸರ್. ರಾಹುಲ್ ಅಂತೂ ನಿಮ್ಗೆ ಫಿಕ್ಸ್ ಇಲ್ಲ ಇದ್ದೇ ಇದೆ.
ಇಲ್ಲ, ಯಾವುದು ಯಾವುದು ಇಲ್ಲ. ಮೂರು ವರ್ಷ ಆಯಿತು.
ಹಾಂ
ಪಾಪ ಈಗ ಮದುವೆ ಮಾಡ್ಕೊಳಕ್ಕೆ ಹೋಗಿದ್ದಾನೆ, ಹೋಗ್ತಾ ಇದ್ದಾನೆ.
ಹಾಂ ಹಾಂ
ಇವತ್ತು ಹೊರಟ. ಐದು ಆರು ಮದುವೆ ಒಂದು.
ಹಾಂ ಸರ್.
ನಾನು ಹೋಗ್ತೀನಿ ಬಿಹಾರಲ್ಲಿ.
ಹಾಂ ಸರ್.
ಮದುವೆ ಮುಗಿಸ್ಕೊಂಡು ಅವ್ರೊಂದು ಮೂರು ನಾಲ್ಕು ತಿಂಗಳು ಇರ್ತಾರೆ ಅಲ್ಲೇ.
ಹಾಂ ಹಾಂ ಹಾಂ
ಅವ್ರಿಗೆ ಯಾವಾಗ ಬೇಜಾರಾಗುತ್ತೆ ಬರ್ತಾರೆ.
ಹಾಂ ಸರ್.
ಅದುವರೆಗೂ ನಾವು ಮಾಡಬೇಕಲ್ಲ ಕೆಲಸ, ಅದಕ್ಕೆ ಮಾಡೋಣ.
ಹಾಂ, ಮಾಡ್ಬೇಕು ಸರ್.
ಅದರಲ್ಲೆಲ್ಲ ಬೇಜಾರೇನಿಲ್ಲ.
ಹಾಂ ಸರ್.
ಹುಡುಗನು ನಮ್ಮ ಹತ್ರನೇ ದುಡಿಬೇಕು ಅಂತಲ್ವಲ್ಲ, ನಾನು ಅವ್ನಿಗೆ ಹೇಳಿದೆ, ಇನ್ನೊಂದು ಸ್ವಲ್ಪ ದಿನ ಮಾಡು, ಎಲ್ಲ ಒಂದು ಹೋಟ್ಲು ಮಡ್ಕೋ, ಮನೆಯವ್ರಿಗೆ ಕರ್ಕೊಂಬ, ಜೀವನ ಚೆನ್ನಾಗಿ ನಡೆಸು ಅಂತ ಹೇಳಿದ್ದೀನಿ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಸೊ ಈ ಥರ ಇದ್ದಾಗ ಹೋಗಿದ್ದಾನೆ. ಇಲ್ಲಿ ಎಲ್ಲರೂ ಬೆಳಿಬೇಕಲ್ಲ ಸರ್, ಎಲ್ಲರೂ ಬೆಳೆದ್ರೆ ತಾನೆ, ನಾವೊಬ್ಬರೇನಾ?
ಹಾಂ, ಹೌದು ಸರ್. ಹಾಂ
ಎರಡು ಕೈ ತಟ್ಟೋದೇ ತಾನೇ ಚಪ್ಪಾಳೆ ಆಗತ್ತೆ.
ಹಾಂ, ಹೌದು ಸರ್.
ಅವನು ಬಾಳಬೇಕು, ಬದುಕಬೇಕು ಅಂದರೆ ಇನ್ನೂ ಸ್ವಲ್ಪ ಕೆಲಸಗಳು ಕಲಿತು ಅವನಾಗ ಒಂದು ಸ್ವಂತ ಇಂಡಸ್ಟ್ರಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಯಾಕೆಂದರೆ ಶ್ರಮ ಇರುತ್ತೆ, ಅದಕ್ಕೆ ತಕ್ಕನಾಗ ಪ್ರತಿಫಲನೂ ಇದೆ ಅಲ್ವಾ?
ಹಾಂ ಹಾಂ ಸರ್. ಹಾಂ, ಹೌದು ಸರ್.
ನಾವೇನು ಶ್ರಮ ಪಡ್ತೀವಿ ನೋಡಿ. ನಾನು ಫುಟ್ಪಾತಿಂದ ಬಂದೆ, ಒಂದು ಚಿಕ್ಕ ಹೋಟ್ಲು ಮಾಡಿದೆ, ಅಲ್ಲಿಂದ ಇನ್ನೊಂದು ಹೋಟ್ಲು ಮಾಡಿದೆ, ಇವತ್ತು ದೊಡ್ಡ ಹೋಟ್ಲು ಮಾಡಿದೆ, ಸಾಕು.
ಹಾಂ ಹಾಂ ಸರ್.
ನಾನು ಬ್ರ್ಯಾಂಚ್ ಕೊಡಲಿಲ್ಲ, ಇನ್ನೊಂದು ಕೊಡಲಿಲ್ಲ, ಏನೂ ಮಾಡಲಿಲ್ಲ.
ಹಾಂ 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 ಸರ್.
ಮಾಡಂಗಿದ್ದೀರಿ ಎಷ್ಟೋ ಕೊಡ್ಬೋದಾಗಿತ್ತು, ಎಷ್ಟೋ ಮಾಡ್ಬೋದಾಗಿತ್ತು.
ಹಾಂ ಸರ್.
ಇವಾಗ ಮಾಡೋಕ್ಕಾಗಲ್ಲ, ಸುಮ್ಮನೆ ಆಸೆ ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ.
ಹಾಂ ಸರ್. ಹಾಂ
ಅದರಿಂದ ಮಾಡೋರು ಖುಷಿ ಇದ್ದರೆ ಬಂದು ಕೆಲಸ ಕಲ್ತ್ಕೊಳ್ಳಿ, ಖುಷಿಯಾಗಿ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅನ್ನೋ ಕೆಲಸ ಗೊತ್ತಿರಬೇಕು ಯಜಮಾನ ಆದವನಿಗೆ.
ಹಾಂ ಸರ್.
ಇದರ ಒಳ ಅರಿವುಗಳು ಗೊತ್ತಾದರೆ ಅವರು ನಾಳೆ ಹೋಗೋಕ್ಕೆ ಚೆನ್ನಾಗಿರುತ್ತೆ.
ಹಾಂ
ನಮ್ಗೆ ಒಳ ಅರಿವೇ ಗೊತ್ತಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ ಅಲ್ವಾ?
ಹಾಂ ಸರ್. ಹೌದು ಸರ್.
ನೋಡಿ, ಕಲೀರಿ
ಸರ್, ಇನ್ನೊಂದು, ನೀವು ಜಾಸ್ತಿ ಪ್ರಾಣಿ ಪ್ರಿಯರ್ ಅನಿಸುತ್ತೆ.
ಸರ್. ನನಗೆ ನಮ್ಮ ಮನೇಲಿ ಒಂದು ಆರು ಹೆಣ್ಮಕ್ಳಿವೆ.
ಹಾಂ ಸರ್.
ಅದರಲ್ಲಿ ಒಂದು ಗುಡ್ಡಿ, ಒಂದು ಸುಂದ್ರಿ, ಒಂದು ಲಾಸ, ಒಂದು ಐದರ, ಆಮೇಲೆ ಒಂದು ಪುಸಿ, ಒಂದು ನಮ್ಮ ನಮ್ಮ ಮನೆಗೆ ಬಂದ ಮೊದಲನೇ ಮಗಳು ತೀರೋದ್ಲು, ಅವಳ ಹೆಸರು ಒಂದು ಬೆಕ್ಕು ಸಾಕೊಂಡಿದ್ದೀನಿ ಈಗ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವಳ ಹೆಸರು, ನನ್ನ ಮಗಳು ಅದು ಹದ್ ಹದಿನೈದು ವರ್ಷ ಒಂದು ಲ್ಯಾಬ್ ಇತ್ತು.
ಹಾಂ ಸರ್.
ನಮ್ಮ ಮನೇಲಿ ಒಂದು ಕುಟುಂಬದ ಸದಸ್ಯರ ಥರ ಇದ್ಲು.
ಹಾಂ
ಅವಳು ತೀರ್ಕೊಂಡು ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯಿತು.
ಹಾಂ
ಒಂದು ಪಾಪು ಬಂದಿದೆ ನಮ್ಮ ಮನೇಲೇ ಮರಿ ಆಗ್ತು, ಅದಕ್ಕೆ ರೂಬಿ ಅಂತ ಹೆಸರಿಟ್ಟಿದ್ದೀನಿ.
ಹಾಂ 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 ಹಾಂ
ಈ ಥರ ಒಂದು ಹಾರಿದೆ. ನಾನು ಪ್ರಾಣಿ ಪ್ರಿಯ ಅಲ್ಲ, ಪ್ರಾಣಿ ಮೇಲಿರೋ ಪ್ರೀತಿಗೆ ಸಾಕಬೇಕು. ಆ ಮೂಕ ಪ್ರಾಣಿಗಳು ಯಾರ್ಯಾರೋ ಸಾಕ್ತಾರೆ, ತಂದು ಮನೆ ಮುಂದೆ ಬಿಟ್ಬಿಟ್ಟು ಹೋಗ್ತಾರೆ. ಅವನ್ನೆಲ್ಲ ಗ್ರೋತ್ ಮಾಡಿ ರೆಡಿ ಮಾಡಿ ತೊಗೊಂಡೋಗಿ ಯಾರೋ ಸಾಕೋರಿಗೆ ಕೊಡ್ತೀನಿ. ನಮ್ಮ ಮನೇಲಿ ಯಾರೋ ನಾಯಿ ಮರಿ ಹಾಕ್ತಾ ಯಾರು ಸಾಕ್ತಾರೆ ಅಂತ ಸೆಲೆಕ್ಟ್ ಮಾಡ್ತೀನಿ, ಅವ್ರ ಕೈಗೆ ಕೊಡ್ತೀನಿ. ಈ ಸುಮ್ಮನೆ ತಮಾಷೆಗೆ ತೊಗೊಂಡೋಗ್ತಾರೆ ಆಸೆಗೆ, ಸಾಕಲ್ಲ, ಅದ್ರ ಮೇಲೆ ಪ್ರೀತಿನೂ ಮಾಡಲ್ಲ, ತಗೊಂಬಂದು ಲಾಸ್ಟಲ್ಲಿ ಡಸ್ಟ್ಬಿನ್ ಮಾಡಿಬಿಡ್ತಾರೆ. ದಯವಿಟ್ಟು ಸಾಕೋಕ್ಕಾಗಿಲ್ಲ, ಪ್ರೀತಿ ತೋರ್ಸೋಕ್ಕಾಗಿಲ್ಲ, ಮನೇಲಿ ಪೇರೆಂಟ್ಸ್ ಒಪ್ಪಲ್ಲ ಅಂದರೆ ತೊಗೊಂಡೋಗೋಕೆ ಮುಂಚೆ ಯೋಚನೆ ಮಾಡಿ. ತೊಗೊಂಡಾದ್ಮೇಲೆ ಅದು ನಿಮ್ಮ ಮಗುನೇ, ನಿಮ್ಮ ಮಗು ನಿಮ್ಮ ಮನೇಲೇ ಸಾಕಬೇಕು ಅಂದರೆ ತೊಗೊಂಡೋಗಿ ಪ್ರೀತಿ ಬೆಳೆಸಿದ್ರೆ ಮಾತ್ರ. ನಾವು ಮನೇಲಿ ಒಂದು ಮಗು ಬೆಳೆಯುತ್ತೆ ಅಂದಿದ್ದ, ಮನೆ ಗಲಾಟೆ ಮಾಡುತ್ತೆ ಅಂದಿದ್ದ ಮಗುನೇನು ಹೊರಗಡೆ ಹಾಕಲ್ಲ, ಇದು ಒಂದು ಮಗು ಥರನೇ. ಆ ಪ್ರೀತಿ ತೋರಿಸಿ ನಿಮ್ಮ ಆಮೇಲೆ ನೀವು ಜೀವನದಲ್ಲಿ ಮರೆಯೋಕ್ಕೆ ಆಗಲ್ಲ. ನಾನು ಪ್ರತಿಯೊಂದು ಘಟನೆಗಳು ನೋಡ್ತಾ ಇರ್ತೀನಲ್ಲ, ಮಾಡೋವು ಆ ಪ್ರೀತಿ ತೋರಿಸೋದು ನನ್ನೊಂದಿದೆ. ನನ್ನ ಇನ್ನೊಂದು ಚಿಕ್ಕ ಮಗಳು ಇದ್ದಾಳೆ ಈಗ, ಅವಳು ನಾನಿಲ್ಲ ಅಂದರೆ ಊಟನೇ ಮಾಡಲ್ಲ. ನಾನು ಈ ಕೆಳಗಡೆ ಇಳಿದಿದ್ದ ನಾನು ಹಿಂದೆ ಓಡ್ ಬಂದ್ಬಿಡ್ತಾಳೆ. ನಂದು ಮೈನ್ ರೋಡಲ್ಲಿ ಮನೆ, ಭಯ ಆಗುತ್ತೆ. ಯಾಕಂದರೆ ಸಾಕೋದು ದೊಡ್ಡದಲ್ಲ, ಕಣ್ಮುಂದೆ ಏನೋ ಆ ಥರ ಆದಾಗ ಆ ನೋವಿದೆಯಲ್ಲ, ಅದು ಅನುಭವಿಸೋದು ಕಷ್ಟ. ನಾನು ಅದರಿಂದ ಅವಳು ಭಾಳ ಹುಷಾರಾಗ್ತಾ ಇರ್ತೀನಿ. ನಾನು ಬೆಳಿಗ್ಗೆ ಎದ್ದರೆ ವಾಕಿಂಗ್ ಬರ್ತಾಳೆ, ನಾನು ಇಲ್ಲ ಅಂದರೆ ಅವಳಿಗೆ ಒಂಥರ ಫೀಲ್ ಆಗಿಬಿಡುತ್ತೆ. ಅದರಿಂದ ಸಾಕಿ ಪ್ರೀತಿ ಬೆಳೆಸಿ, ಸಾಕೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ತೊಗೊಂಡೋಗ್ಬೇಡಿ, ಇನ್ನೊಬ್ಬರ ಮನೆ ಮುಂದೆ ಬಿಡಬೇಡಿ. ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಸಾಕೋಕ್ಕಾಗೋದಿಲ್ಲ ಅಂದರೆ ಬೇಡ ಬೇಡ, ಬಲಾತ್ಕಾರ ಏನಿಲ್ಲ. ಇಲ್ವಾ ನಿಮ್ಗೆ ಆಗಲಿಲ್ಲ ಅಂದರೆ ನಮ್ಮಂಥವ್ರ ಮನೆಗೆ ತಂದು ಕೊಟ್ಬಿಟ್ಟು, ಸರ್ ನೋಡಿ ಈ ಥರ ಆಗಿದೆ, ನಿಮ್ಮಲ್ಲಿ ಮರಿ ತೊಗೊಂಡೋದ್ರೆ ಆಗಲ್ಲ, ಅವು ನಾವು ಇನ್ನೊಬ್ರಿಗೆ ಯಾರಿಗೋ ಒಂದು ಸೆಲೆಕ್ಟ್ ಮಾಡಿ ಕೊಡ್ಬೋದು. ರೋಡಲ್ಲಿ ಎಲ್ಲ ಬಿಟ್ಟಾಗ ಅದು ಅನಾಥ ಆಗಿಬಿಡುತ್ತೆ. ಅನಾಥ ಮಾಡಬೇಡಿ, ಯಾಕಂದರೆ ಅದಕ್ಕೆ ಯಾರೂ ಇಲ್ಲ. ಪ್ರಪಂಚ ದೊಡ್ಡದೇ, ಆದರೆ ಸಾಕೋರು ಕಮ್ಮಿ, ಪ್ರೀತಿ ತೋರಿಸೋರು ಕಮ್ಮಿ. ನೀವು ದಯವಿಟ್ಟು ಆ ಥರ ಎಲ್ಲ ಇದ್ದರೆ ನಮ್ಮ ಹತ್ರ ತೊಗೊಂಡೋಗಿ ನಮಗೆ ತಂದು ಕೊಡಿ, ನಾವು ಯಾರಿಗೋ ಇನ್ನೊಬ್ರಿಗೆ ಕೊಡೋಣ. ದಯವಿಟ್ಟು ರೋಡಲ್ಲೆಲ್ಲ ಬಿಡಬೇಡಿ. ಅದನ್ನು ಒಳ್ಳೆ ರೀತಿಲಿ ಸಾಕಿ, ಒಳ್ಳೆ ರೀತಿಲಿ ಬೆಳೆಸಿ. ಮೂಕ ಪ್ರಾಣಿಗಳು ಸಾಕಿದಾಗ ನಿಮಗೆ ಪ್ರೀತಿ ಇದೆಯಲ್ಲ, ಯಾವ ಮಕ್ಕಳು ತೋರಿಸಲ್ಲ, ಯಾವ ಪೇರೆಂಟ್ಸು ತೋರಿಸಲ್ಲ, ಭಾವನೆಗಳು ಬೆಳೆಸಿ, ತುಂಬ ಖುಷಿಯಾಗುತ್ತೆ. ಇದು ನಮಗೆ ಬೇಕಾಗಿತ್ತು. ಇನ್ನೊಂದು ಒಂದು ಈಗ ರೀಸೆಂಟಾಗಿ ಏನಂದರೆ ಒಂದು ಮಹತ್ವದ ವಿಷಯ, ನಮ್ಮ ಮನೆ ಪಕ್ಕದ ರೋಡ್ನಲ್ಲಿ ಒಂದು ಬ್ರಾಹ್ಮಣರದ್ದು ಒಂದು ಮುನೇಶ್ವರನ ದೇವಸ್ಥಾನ ಇತ್ತು. ಅವ್ರಿಗಿಬ್ಬರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು ಫಾರಿನಲ್ಲಿದ್ದರು. ತಂದೆ ತಾಯಿನ ಆ ಪೇ ಮಕ್ಕಳೇ ಸಾಕ್ತಾಯಿದ್ರು. ಆ ಮಕ್ಕಳು ತೋರಿಸಿದ ಪ್ರೀತಿಗೆ ನಾನು ಅವ್ರ ತಾಯಿ ಹೇಳಿದ್ರೆ ಇದೆಲ್ಲ ಸುಳ್ಳಿರ್ಬೋದೇನೋ ಅಂದ್ಕೊಂಡಿದ್ದೆ. ಮೊನ್ನೆ ಮಗಳು ಬಂದರು ಅಮೇರಿಕಾದಿಂದ, ಇಲ್ಲ ಅಂಕಲ್ ನಾನು ಬಂದ್ಬಿಟ್ಟೆ ಬೆಂಗಳೂರಿಗೆ, ಏನು ನಾನು ಬೆಂಗಳೂರಲ್ಲೇ ಒಂದು ಮನೆ ಮಾಡಿ ನಮ್ಮ ತಂದೆ ತಾಯಿ ಸ್ವಂತ ಮನೆ ಮಾಡಿಸಿ ಅವ್ರನ್ನ ಸಾಕಬೇಕು ಅಂತಾರೆ. ಈಗಿನ ಕಾಲದಲ್ಲಿ ಗಂಡು ಮಕ್ಕಳೇ ಸಾಕಲ್ಲ ತಂದೆ ತಾಯಿನ. ಇವತ್ತು ಆ ಎರಡು ಹೆಣ್ಮಕ್ಳು ನಾನು ಎಂದಿಗೂ ಚಿರಋಣಿ. ಆ ತಂದೆ ತಾಯಿ ಯಾವುದೋ ಜನ್ಮದ ಪುಣ್ಯ ಮಾಡಿರಬೇಕು. ಇವತ್ತೆಲ್ಲ ಎಲ್ಲ ತೊಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕ್ತಾರೆ. ಇವತ್ತು ಹಂಗಿರೋ ಕಾಲದಲ್ಲಿ ಇವತ್ತು ಆ ಮಗು ಮಾತಾಡಿದ ಪ್ರೀತಿಗೆ ನಾನು ಹೇಳಬೇಕು ಅಂತ ಹೇಳಿ ಇವತ್ತು ಭಾಳ ಖುಷಿಯಾಗಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಆ ಹುಡುಗಿನ ನೀವು ಒಂದು ಒಳ್ಳೆ ನಿರ್ದೇಶನ ಇಟ್ಕೊಳ್ಳಿ. ಆ ತಂದೆ ತಾಯಿಗೆ ಈ ಕಾಲದಲ್ಲಿ ತಗೊಂಡು ಸಾಕು, ವಯಸ್ಸಾಯಿತು ಅಂದರೆ ತೊಗೊಂಡೋಗಿ ಬಿಡೋ ಕಾಲ.
ಅಮೇರಿಕಾ ಬಿಟ್ಟು ಬಂದು ಇವತ್ತು ನಮ್ಮ ತಾಯಿಗೆ ಒಂದು ಮನೆ ಮಾಡಿಕೊಡ್ಬೇಕು, ನಮ್ಮ ಜೊತೆಲೇ ಇರಬೇಕು, ನಮ್ಮ ಯಜಮಾನರು ಒಪ್ಪಿದ್ದಾರೆ ಅಂದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು.
ಹಾಂ
ಈ ಕಾಲದಲ್ಲಿ ಈ ಥರ ಸಿಗೋದು ತುಂಬ ಕಷ್ಟ ಇದೆ.
ಹಾಂ
ಈ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಆ ಮಕ್ಕಳು ನಿಮ್ಮ ಹೊಟ್ಟೆಲಿ ಹುಟ್ಟಿದ್ದಾರೆ.
ಹಾಂ
ಅದು ಆ ದೇವರು, ಆ ಮುನೇಶ್ವರ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೀರ್ಘಾಯುಷ್ ಕೊಡಲಿ, ಪ್ರೀತಿ ಕೊಡಲಿ, ವಿಶ್ವಾಸ ಕೊಡಲಿ. ಆ ಹುಡುಗಿಗೂ ಅವ್ರ ಗಂಡಂಗೂ ಇಬ್ಬರಿಗೂ ನಿಜವಾಗ್ಲೂ ನಾನು ಎಂದಿಗೂ ಚಿರಋಣಿ. ಈ ಮಾತು ಹೇಳಿದ್ದಕ್ಕೆ ನನಗೆ ತುಂಬ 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 ಖುಷಿ ಆಯಿತು. ತುಂಬ ಹಿಂಗೆ ಬೆಳೆಸ್ಬೇಕು ಪ್ರತಿಯೊಬ್ಬರು. ನೋಡ್ಕೊಳ್ಳಿ, ಈ ಹುಡುಗಿ ನೋಡ್ಕೊಂಡು ಒಂದು ನಿರ್ದೇಶನ ಬೆಳೆಸಿ. ತಂದೆ ತಾಯಿನ ತೊಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕೋದು, ತಂದೆ ತಾಯಿನ ತೊಗೊಂಡೋಗಿ ಎಲ್ಲೋ ಬಿಸಾಕೋದು, ಹಂಗಂದ ತಂದೆ ತಾಯಿನೇ ಎರಡು ಕಣ್ಣು.
ಹಾಂ ಹಾಂ ಹಾಂ
ಇಲ್ದಿರೋ ಫೋಟೋಗೆಲ್ಲ ಪೂಜೆ ಮಾಡ್ತೀರಾ, ಬೇಡ. ತಂದೆ ತಾಯಿ ಪ್ರೀತಿ ತೋರಿಸಿ ಎಲ್ಲ ಸರೋಗುತ್ತೆ.
ಹಾಂ Correct sir.
ಕರೆಕ್ಟ್ ಅಲ್ವಾ? ಇದು ಬೇಕು ನನಗೆ.
ಬೇಕು.
ಅದು ಒಂದೊಂದು ಭಾಳ ಖುಷಿ ಆಯಿತು.
ಹಾಂ ಸರ್.
ನಾನು ಎಲೆಕ್ಷನ್ ಓಟ್ ಹಾಕೋವಾಗ ಮೊನ್ನೆ ಟು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅವ್ರ ತಂದೆ ತಾಯಿ ಸಿಕ್ಕಿದ್ರು.
ಹಾಂ ಸರ್. ಹಾಂ ಸರ್.
ನಮ್ಮ ಮಗಳು ಹಂಗೆ ನೋಡ್ಕೊಂಡಿದ್ದಾಳೆ ಹಿಂಗೆ ಅಂತ ಇದ್ರು.
ಹಾಂ ಹಾಂ ಸರ್.
ಮೊನ್ನೆ ಮಗಳು ಬಂದರು, ನಾನು ಕುಂಭ ಕುಂಭಮೇಳದಿಂದ ಬಂದಿದ್ದೆ.
ಹಾಂ ಸರ್.
ನಮ್ಮ ಫ್ರೆಂಡ್ ಅಂಗಡಿಗೆ ಏನೋ ತೊಗೊಳಕ್ಕೆ ಬಂತು. ಏನಮ್ಮ ಇಲ್ಲಿದೆಯಾ ಅಂದೆ. ಇಲ್ಲ ಅಂಕಲ್, ಫಾರಿನಿಂದ ಬಂದ್ಬಿಟ್ಟೆ, ಅಪ್ಪ ಅಮ್ಮನಿಗೊಂದು ಮನೆ ಮಾಡಿಕೊಡ್ಬೇಕು ಹಂಗಂದಾಗ ನನ್ನ ಕರಳು ಕಿತ್ತೋದಂಗೆ ಆಗೋಯ್ತು.
ಹಾಂ ಸರ್.
ತಾಯಿಗಿಂತ ಹೆಚ್ಚಾಗಿ ಮಗಳು ತುಂಬ ಚೆನ್ನಾಗಿ ಹೇಳಿದ್ರು.
ಹಾಂ ಸರ್.
ಅದು ನನಗೆ ಆ ಆ ಮಗುಗೆ ನಿಜವಾಗ್ಲೂ ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಗುಣ ಇದೆ. ಈ ಥರ ಬೆಳೆಸ್ತಾರೆ ಪ್ರತಿಯೊಂದು ಮನೆಯೂ ಚೆನ್ನಾಗಿರುತ್ತೆ.
ಹಾಂ ಸರ್.